ಜನವರಿ 31ರೊಳಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಮಾನ್ಯ ಘನ ಸರ್ಕಾರ 5 ಗ್ಯಾರಂಟಿಗಳನ್ನ ಜಾರಿ ತಂದಿದೆ. ಸರ್ಕಾರ ಇನ್ನು ರಚನೆ ಆಗೋದಕ್ಕಿಂತ ಮುಂಚೆ ಚುನಾವಣಾ ಪ್ರಚಾರದಲ್ಲಿದ್ದಾಗಲೇ ನಾವು ಹೋರಾಟವನ್ನು ಮಾಡಿದಾಗ ಹೇಳಿತ್ತು, ನಮ್ಮ ಪ್ರಣಾಳಿಕೆಯಲ್ಲಿ NPS ಅನ್ನು ರದ್ದುಗೊಳಿಸ್ತೀವಿ ಅಂತ ಹಾಕ್ತೀವಿ ಅಂತ ಹೇಳಿದ್ದು, ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ. 5 ಗ್ಯಾರಂಟಿಗಳು ಈಗ ಪೂರ್ಣಗೊಂಡಿದೆ. 6ನೇ ಗ್ಯಾರಂಟಿ ನಮ್ಮ NPS ನವರಿಗೆ OPS ಅನ್ನ ಜಾರಿಗೊಳಿಸ್ತಕ್ಕಂಥದ್ದು. ಅದನ್ನ ಜಾರಿಗೊಳಿಸಬೇಕು ಅನ್ನೋ ಒಂದು ಹಕ್ಕೊತ್ತಾಯದ ಸಲುವಾಗಿ ಇವತ್ತು ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ NPS ನೌಕರರು ನಮಗೆ, ಯಾಕಂದ್ರೆ ಮುಂದೆ OPS ನಲ್ಲಿರ್ತಕ್ಕಂಥ ಅವ್ರ ಮಕ್ಕಳು, ಸಹೋದರ ಸಹೋದರಿಯರು ಸಹಿತ ಈ ಒಂದು ಅವೈಜ್ಞಾನಿಕ ವ್ಯವಸ್ಥೆಗೆ ಒಳಗಾಗ್ತಾ ಇದ್ದಾರೆ. ನಮ್ಮೆಲ್ಲರ ಆದಿಯಾಗಿ ನಮ್ಮ ಬರೀ ಒನ್ಲಿ NPS ಅಂತ ಅಲ್ಲ, OPS ನವರು ಸಹಿತ ಜೊತೆಗೂಡಿ ಈ ಒಂದು ಪತ್ರ ಚಳುವಳಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಮಾಡ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ MCS ಕರೂರು ಶಾಲೆ ಎಲ್ಲ ನಮ್ಮ NPS ಮತ್ತು OPS ಶಿಕ್ಷಕರು ಸಹಿತ ನಮ್ಮ ಈ ಒಂದು ಪತ್ರ ಚಳುವಳಿ ಕಾರ್ಯಕ್ರಮಕ್ಕೆ ಒಂದು ಬೆಂಬಲವನ್ನ, ಸಹಕಾರವನ್ನ ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಸಹಿತ ಈ ಒಂದು ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ NPS ಅನ್ನು ರದ್ದುಗೊಳಿಸಿ OPS ಅನ್ನ ಜಾರಿಗೊಳಿಸಿ ನಮ್ಮ ಒಂದು ವೃದ್ಧಾಪ್ಯದ ಜೀವನವನ್ನ ಭದ್ರಗೊಳಿಸಬೇಕು ಅನ್ನೋ ಒಂದು ಅಭಿಯಾನ ನಡ್ತಾ ಇದೆ. ಹಾಗಾಗಿ ಈ ಒಂದು ಪತ್ರವನ್ನ 31ನೇ ತಾರೀಕು ಒಳಗಾಗಿ ಆ ಪತ್ರದಲ್ಲಿ ಏನ್ ಬರೀಬೇಕು ಅಂತ ನಾನು ಈಗಾಗಲೇ ಒಂದು ವಾಟ್ಸಪ್ ಅಲ್ಲಿ ಕಳಿಸಿರ್ತೇನೆ. ಮತ್ತೇನೂ ಇಲ್ಲ, ನಮಗೆ ಈಗ ಕೇಂದ್ರ ಸರ್ಕಾರ ಜಾರಿ ಮಾಡ್ತಕ್ಕಂಥ UTI, United pension scheme ಬೇಡ, ಬೇರೆ ಯಾವುದು ಬೇಡ. ನಮಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಇದೆಯಲ್ಲ, ಆ ಒಂದು ಪೆನ್ಷನ್ ಸ್ಕೀಮ್ ಅನ್ನ ನಮಗೂ ಸಹಿತ ಜಾರಿ ಮಾಡಿ ನಮ್ಮ ವೃದ್ಧಾಪ್ಯ ಜೀವನವನ್ನ ಅಭದ್ರಕ್ಕೆ ತಳ್ಳದೆ ಸುಭದ್ರವಾಗಿರ್ಲಿಕ್ಕೆ ಮಾನ್ಯ ಘನ ಸರ್ಕಾರ ಸಹಕರಿಸಬೇಕು ಅಂತ ಹೇಳಿ ಈ ಒಂದು ಪತ್ರ ಚಳುವಳಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. Okay, thank you.